ಬಿ ಎಲ್ ಡಿ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದ ಸುನಿಲ್ ಗೌಡ್ ಪಾಟೀಲ್ ಅವರು ಬಿ ಎಲ್ ಡಿ ಪದವಿ ಮಹಾವಿದ್ಯಾಲಯ ಜಮಖಂಡಿಗೆ ಭೇಟಿ ನೀಡಿದ ಸಂದರ್ಭ ವಿವಿಧ ಮಹಾವಿದ್ಯಾಲಯದ ಪ್ರಾಚಾರ್ಯಗಳು ಆಡಳಿತಾಧಿಕಾರಿಗಳು ಉಪಸ್ಥಿತರಿದ್ದರು ಚಮಖಂಡಿ ಸಂಸ್ಥೆಗಳ ಆಡಳಿತಾಧಿಕಾರಿಗಳಾದಂಥ ಪ್ರೊಫೆಸರ್ ಎಸ್ ಎಚ್ ಚಿಲಗಳಿ ಸರ್ ಅವರು ಹಾಗೂ ಸ್ಥಳೀಯ ಸಲಹಾ ಸಮಿತಿಯ ಅಧ್ಯಕ್ಷರಾದ ಅರುಣ್ ಕುಮಾರ್ ಶಹಾಜಿ ಅವರು ಹಾಗೂ ಬಿ ಎಲ್ ಡಿ ಸಂಸ್ಥೆಗಳ ವಿವಿಧ ಮಹಾವಿದ್ಯಾಲಯಗಳ ಎಲ್ಲ ಪ್ರಾಚಾರ್ಯರು ಕೂಡ ಭಾಗಿಯಾಗಿದ್ದರು